ಸೌಂಡ್ ಬಂದ್ ಮಾಡೋ ಮಾವ. ಅವ ಸೌಂಡ್ ಬಂದ್ ಮಾಡೋದನ್ನ ಆಧಾರ್ ಕಾರ್ಡ್ ನೋಡತ್ತಾನ ಅವ್ನು. ಏ ಗೊತ್ತಾಗ ಎಲ್ಲ ಆರಾಮಿದ್ರು ಅವ್ನು ಹೆಚ್ಚಾಗೈತೆ ಮನೂಸ್ ಚಾದರ ಹೊಚ್ಚರ ಅವಂಗ. ನಿಮ್ಮ ಊರ JCB ಐತಿಲ್ಲ, ಮುಚ್ಚರ ನನ್ನ ಮುಚ್ಚ ಬಾ ತಮ್ಮ. ಈಗ ಇಂಪಾರ್ಟೆಂಟ್ ಐತಿ. ಏನ್ ಇಂಪಾರ್ಟೆಂಟ್ ಅಂದ್ರೆ ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ. ನಾ ಈ ಹಾಡ ಹಾಡ್ತೇನೆ. ನಾ ಹಾಡ ಹಾಡಿದ್ರು ಅಷ್ಟು ಹಾಡ ಹಾಡ್ಬೇಕು. ಸಪೋರ್ಟ್ ಇದ್ರು ಅಟ್ರು. ಏನಪ್ಪ ಅಲ್ಲ, ನಾನು ವಿಚಿತ್ರ ಆಗೈತಿ. ಇಷ್ಟು ಮಂದಿ ಗಂಡ್ಮಕ್ಳು ಇದ್ರಿ, ಒಬ್ಬರ ಸಪೋರ್ಟ್ ಮಾಡೋರ ಕಾಕ ಕೊಡ್ರೆ ಹೆಂಗಪ್ಪ ಊರ? ಬಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಸ್ವಂತ ನಮ್ಮ ಅವ್ವನ ಗಂಡ ಬರ್ತಾನೆ. ಅರ್ಥ ಆಗತ್ತಿಲ್ಲ ನಿಮ್ಗ? ಅಂದ್ರೆ ನಮ್ಮ ಅಪ್ಪ. ಹಾ, ನಮ್ಮ ಅವ್ವನ ಗಂಡ ನಮ್ಮ ಅಪ್ಪ ಬರ್ತಾನ, ಹಾಡ ಹಾಡ್ತಾನೆ. ಸಪೋರ್ಟ್ ಮಾಡ್ತಿಲ್ಲ ಚಕ್ಕ ಅಣ್ಣ, ನೀನು ಸಪೋರ್ಟ್ ಇದ್ದಿಲ್ಲ. ಹಾ, ಇಷ್ಟ ಇರ್ಬೇಕಾ? ಬಾಳು ಮಾಮ ಕಿವಿ ಹತ್ತು ಬಾ. ಎಲ್ಲಾರು ಬರ್ಬೇಕಲೇ. ಬೊಂಬಾಟ್ ಬಸಣ್ಣ ಮಾಮ ಕಾಲು ಹೋಗಿದ್ರು ಬೀಳ್ ಮಗ ಅಲ್ಲ ಇವತ್ತ. ಏನಿಲ್ಲ, ಹಂಗೆ ನಿಂದಿರ್ಬೇಕು ಬಂದ. ಇಷ್ಟ ನಿಂದಿರ್ಲಿ. ಮಾವನ ನೀನು ಬಾ. ಇಂಪಾರ್ಟೆಂಟ್ ಸಾಂಗ್ ಐತಿ, ನಮ್ಮ ಅವ್ವನ ಗಂಡ ಬರ್ತಾನ. ಹಾ, ನೀವ್ ಎದ್ ಮೇಡಮ್ ಪಗಾರ ಕೊಟ್ರೆ ಬರ್ಲಿ. ಅವ್ರ ಹಂಗೆ ಚೆನ್ನಾಗಿ ಕಳೆದ್ರು 15 ರೂಪಾಯಿ ಪಗಾರ, ಅವ್ರು 8-8 ಸಾವಿರ ಅದಾವ. ಇಲ್ಲಿ ಬರ್ರಿ, ಎದ್ರು ಮೇಡಮ್. ಬಾ ಶಿವನ ಬಾಯ್. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ. ಈಗ ನಾ ಹಾಡ ಹಾಡ್ತೇನೆ. ನಾ ಹಾಡ ಹಾಡಿದ್ದು ಒಟ್ಟು ಹಾಡ ಹಾಡ್ಬೇಕ. ಸಪೋರ್ಟ್ ಇದ್ರಪ್ಪ. ಹಾ, ಮೈಕ್ ಕೊಡ್ರಿ ಸರ್, ಮೈಕ್ ಕೊಡ್ರಿ.
ಮಾವ. ಹಾಡು ಹಾಡ್ತಿ, ಈ ಮೈಕ್ ತಗೊಂಡ.
ಈ ಹಾಡ ಹಾಕೊಂಡಲ್ಲೇ ಮಾತಾಡೋ, ಏನ್ ಮಾತಾಡ್ತಿ?
ಅಲ್ಲ, ಹಾಡ ನಿಮ್ಮ ಅಪ್ಪ ಬರ್ದ, ಟ್ಯೂನಿಂಗ್ ಯಾರು ನಿಮ್ಮ ಅಜ್ಜ ಮಾಡ್ಯಾನ?
ಟ್ಯೂನಿಂಗ್ ಗಟಾರದಾಗ ಮಕ್ಕೊಂದಿರ್ತಾರ ನಮ್ಮ ಕಾಕ, ಅವ್ರು ಮಾಡಿ ಕೊಟ್ಟಾರ. ಹೌದು ಕಾಕ, ಕರೆಕ್ಟ್ ಐತಲ್ಲ? ಸಪೋರ್ಟ್ ಇದ್ರಪ್ಪ ಅಟ್ರು. ಚಕ್ಕ ಎಲ್ಲ ಸಾಲಿ ಒಳಗ ಕಲ್ತಿರ್ಲಿ ಅಪ್ಪ. ಸಾಲಿ ಒಳಗ ಕಲ್ತಾರ ಊರಾಗ ಮಂದಿ. ಸಾಲಿ ಒಳಗ ಕಲಿಬೇಕಾರೆ 10 ವರ್ಷ ಹೋಗೈತೆ. ನಾ ಬರೀ ನಿಮಗೆ ಒಂದೇ ನಿಮಿಷ ಕಲಿಸೋಣ ಅಂತೀರಿ ಅಂತಿರ್ಲ ಕಾಕ ಅವ್ರು? ಚಕ್ಕ ಹಳಿ ಮೇಷ್ಟ್ರೇ, ಹಳಿ ಮೇಷ್ಟ್ರೇ, ಪಾಠ ಮಾಡಿ ಬನ್ನಿ. ಆ! ಗಣಮಕ್ಕಳ ತಿಮ್ಮಕ್ಕಳ ಊರು ನೋಡಪ್ಪದ ಅದು ಹೋಯ್ತಾಂದ್ರ ಕಾಕ. ಆ! ಆ! ಈ! ಉ! A A ಎ
ಎ ಎ ಎ
ಓ ಓ ಓ ಅಂ. ಆಹಾ, ಏನ್ ಬರ್ಬಿಟ್ಟು ಕಾಕ? ಹ್ಯಾಚ್ ನೈ ಹ್ಯಾಚ್ ಹೈ. ಅರೆ ಚಲೋ ತಗೊಂಡ್ರು ಕಾಕ ಕೊಟ್ರ ಕರಮ ರೂಪಾಯಿ ಗಂಡ್ಮಕ್ಳು ಕೆಮ್ಮ ಕೈ ಬಟ್ ಚಲೋ ತಗೊಂಡ್ರಿ. ಅಂ. ಆಹಾ, ಎಲ್ಲಿ ನೋಡಾಕತ್ತಿ ಹೋ ಮಾವ?
ಅಲ್ಲೇ.
ಹಾ. ಅನಿಸುತ್ತಿದ್ದ ಯಾಕೋ ಇಂದು ನೀನೇನೆ ನನ್ನ ಒಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ. ಎಲ್ಲವೂ ಹಾಕುದು ಜೋಗಬಾಯಿ ಸತ್ಯವಾಗಿ ಹಾಕುದು ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ ಜಾಗಿಸು. ಇದು ನಮ್ಮ ಮಂದಿ ಆತಪ್ಪ. ಇನ್ನು ನಮ್ಮ ತಾಯಂದ್ರ ಪರಿಸ್ಥಿತಿ ನೋಡಿ ನೋಡ ಕಾಕ ನೋಡ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋ. ಹಾ, ಆಕಿಗೊಂದು ಬಿಸುಗಲ ತಂದು ಕೊಡ್ರಪ್ಪ. ಈಗ ಇಂಪಾರ್ಟೆಂಟ್ ಸಾಂಗ್ ಹಾಕಿ ನಮ್ಮ ವಾನ್ ಕಂಡು ಬರ್ತಾನ ಹಾಡಾಕ ಸಪೋರ್ಟ್ ಮಾಡ್ರು. ಚೆಕ್ ನನ್ನ ಮೊಬೈಲ್ ಇಲ್ಲ ಸರ್. ಹಾ, ನನ್ನ ಮೊಬೈಲ್ ಹಾ ಇಲ್ಲೇ ಟ್ರ್ಯಾಕ್ ಹಾಕಂಗೆ ಬಾಯ್ ನಾನು ಒಂದು ಬಿಸಿ ಸಪೋರ್ಟ್ ಮಾಡ್ಬಾರ್ದು ನೀವು. ಹಿಂಗೆ ಇಟ್ಕೊಬಾರ್ದು ನೀವು ಮೊಬೈಲ್. ಯಾಕಂದ್ರೆ ನಮ್ಮ ಅವ್ವನ್ ಗಂಡು ಬರ್ತಾನ ಹಾಡ. ಸ್ವಂತ ಹಾಡ ಐತಿ, ನಮ್ಮ ಅವ್ವನ್ ಗಂಡು ಬರ್ತಾನ.
ನಿಮ್ಮಪ್ಪ ಕರ್ನಾಟಕದ ಹೌದಲ್ಲ?
ಕರ್ನಾಟಕದ ಹಾಡ ಐತಿ ನೋಡಿಂಗೆ ಬಾಲಾಗ.
ಹಾ ಹಾ.
ಹಿಡ್ಕೋರ ಮಾಮ ಮೊಬೈಲ್ ಹಿಡ್ಕೋದನ. ಈಗ ಸಾಂಗ್ ಈಗ ಇಂಪಾರ್ಟೆಂಟ್ ಐತಿ. ಹಾ, ಈಗ ಅದನ್ನ ಹಾಕಂಗ ಹಾಕಂಗೆ ಈಗ ತಡಿಯಣ ಸೌಂಡ್ ಲಕ್ಷ ಕೊಟ್ಟು ಕೇಳೋಣ ಆ ಕಡೆ ಇರ್ಬೇಕ. ಒಂದು ನಿಮಿಷ ಕಟ್ತೀರಿ. ಸ್ವಂತ ನಮ್ಮ ಅವ್ವನ್ ಕಂಡು ಬರ್ತಾನ ಅటు ಸಪೋರ್ಟ್ ಇರಬೇಕು ಹಾಡಿಗೆ. ಅದಿಲ್ಲ start 1 2 3 music start. ಬಂದ್ ಬಂದ್ ಈಗ ಹಾಡ್ರಿ ಅವ್ರು. ಕರೆಕ್ಟ್ ಐತಿಲ್ಲ ಮ್ಯೂಸಿಕ್?
ಶಿವ, ಏ ಶಿವ, ಇಂಗ್ಲೀಷ್ನಾಗ ಬಿಟ್ಟೆ ನೀ?
ನಮ್ಮ ಅವ್ವನ ಕಂಡ್ರೆ ರಾತ್ರಿ ಎಣ್ಣೆ ಹೊಡ್ದ ಬರ್ತಾನ.
ಅಲ್ಲ, ನಿಮ್ಮಪ್ಪ ಯಾರು? ಚೀನಾದವ್ರು ಅವರು?
ನಮ್ಮ ಅಪ್ಪ ಇಂಗ್ಲೆಂಡ್ ಇರೋದಕ್ಕ ಜಪಾನ್ ಒಟ್ಟು ಹಾಡು ಬರಬರ ಐತೆ ಕಾಕ, ಬರಬರ ಹಾಡ. ಅಟ್ರು ಸಿಂಗರ್ ಅಂದ್ರೆ ಈ ಹಾಡು ಹಾಡಿದೆ. ಕರೆಕ್ಟ್ ಐತಿಲ್ಲ ಕಾಕ? ಸಪೋರ್ಟ್ ಇದ್ರಲ್ಲ ಅಟ್ರು 40,000 50,000 ರೂಪಾಯಿ ಪಗಾರ ಐತೆ, ಅವ್ನು ಅಂಗಿ ತೊಗೊಂಡ್ ಕಳ್ದು 1500 ಇಲ್ಲ ನನಗೆ. ಕರೆಕ್ಟ್ ಐತೆ ಸ್ವಾಮಿ? ಈ ಹಾಡ ಹಾಡಿ ಮಾಡೋಣ.
ಅಲ್ಲ, ನಿನ್ನ ಹಡ್ಯಾಕ ನಿಮ್ಮ ಅವ್ವ ಯಾವ ಊರಿಗೆ ಹೋಗಿದ್ಲಂತ?
ನಮ್ಮ ಅವ್ವ ಜಪಾನ್ದಾಗ ಹಾಡ್ತಾಳ ಕಾಕ ಎಂಟ್ರಾಗ.
ಹೌದಾ?
ಹಾ, ನೀ ಹಾಡಮ್ಮ.
ನಾವಲ್ಲಪ್ಪ.
ಈಗ ಹಾಡ್ದ ಅಂತೇಳಿ ಒಂದ್ ಸ್ವಲ್ಪ ಸೆಕೆಂಡ್ ಹಾಡಕೊಡು, ಹಾಡ ಮೈಕ್. ಹಾ.
ಅಲ್ಲ, ನಾ ಹಾಡೋದಿಲ್ಲ. ಈ ಸಾಂಗ್ ಹೆಂಗ್ ಗೊತ್ತಿತ್ತು, ಹೆಂಗಿತ್ತು ಗೊತ್ತನ?
ಹಾ.
ನಿನಗೆ ಅರ್ಜೆಂಟ್ ಆದಾಗ ಹೋಗಿ ತಿನ್ನಿ ತಿನ್ನಿ ಕುಂತಿರ್ತೀಯಲ್ಲ, ಹಂಗೈತಿ, ಹಂಗೈತಿ ಸೇಮ್.
ಈಗ ಹೆಂಗ ಮಾತಾಡ ನಿಮ್ಗೆ ತಿಳಿತಿಲ್ಲ ಮಾಮ. ಅವ್ರ ಮಂದಿ ಕಡೆ ನೀ ಚಂದ ಮಾತಾಡ್ಕೋತೈತಿ. ಬರ್ರಿ ಅಕ್ಕಾರ ಬರ್ರಿ, ಗ್ಯಾಸ ಒಲಿ ರಿಪೇರಿ ಮಾಡಾರ ಬಂದಾರಿ. ನಿಮ್ಮ ಮನಿ ಒಳಗ ಸಣ್ಣಗ ಗ್ಯಾಸ್ ಹೋದಾಕತ್ತಿದ್ರ ಪೈಪ್ ಏನಾರ ಲೀಕೇಜ್ ಆಗಿತ್ತಂದ್ರೆ ಇವ್ರು ಇಬ್ಬರು ಕೂಡ ರಿಪೇರಿ ಮಾಡ್ತಾರ್ರಿ.
ಮಾಡೋ ಇಲ್ಲೇ ಬಂದಾನ್ರಿ ಅವ್ನು. ನೋಡಿ, ಅವ್ನ ಅವತಾರ ನೋಡ್ರಿ ಗೊತ್ತಾಗತ್ತಿ. ಈಕಿದ ಅಂಗಿ ಕದ್ಕೊಂಡ್ ಬಂದಾನ, ನಂದು ಲಂಗ ಕದ್ಕೊಂಡ್ ಬಂದಾನ.
ಅಣ್ಣ ಎಲ್ಲಾರು ವಾವ ಅನ್ಬೇಕಾ? ಅವಳೊಬ್ಳು ಸ್ವಪ್ನ ಸುಂದರಿ.
ವಾ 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 ವಾ.
ನೀ ಅಲ್ಲೇ ನಮ್ಮ ಮಂದಿ ಬೇರೆ ಐತಿ ಅಂತ ಆಡ್ರ ಕಾಕ. ಅವಳೊಬ್ಳು ಸ್ವಪ್ನ ಸುಂದರಿ
ವಾ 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 ವಾ.
ನಡೆದರೆ ನಾಟ್ಯ ಮಯೂರಿ.
ವಾ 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 ವಾ.
ಊರ ಮಧ್ಯದಲ್ಲಿ ನಡೆದಳಾ ನಾರಿ.
ವಾ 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 ವಾ.
ಕೂಗಿ ಕರೆದಳ ನಾರಿ ವಯ್ಯಾರಿ ಏನಂತ? ಸೂಜಿ ದಾರ ಕೂದ್ಲ ಪಿಂಡ ಅದಾವೇನ್ರಿ ಅವು? ಬರ್ರಿ ಅಕ್ಕಾರ ಬರ್ರಿ, 16 ರೂಪಾಯಿಗೆ 21,000 ಕೊಡ ಬಂದಾರಿ. ಅವರೆಲ್ಲ ಬರೋ ಸಂಡಾಸುರ ನೆನಪಾಗಿ ನೋಡು ಕಾಕ. ಯಾಕೆ ದಿನ ಒಂದ ಹೋಗಿ ರೊಕ್ಕ ತಗೋತೀನಿ ಚಾಂಡ್ಯಾಗ. ಈ ಹಾಡ ಬಿಡಪ್ಪ, ಎಲ್ಲಾರು ಭಜನೆ ಪದ ಕೇಳಿ ಊರಾಗ ಮಂದಿ ಭಜನೆ ಪದ ಕೇಳ ವಿಠಲ ವಿಠಲ ಭಜನೆ ಪದ ಕೇಳಿಲ್ಲ. ಈ ಆ ಹಾಡ ಹಾಡ್ತೀನಿ, ಆ ಹಾಡಿದಕ್ಕೆ ಡ್ಯಾನ್ಸ್ ಮಾಡ್ತಾರೆ, ಹಾಡ ಹಾಡ್ತಾರೆ. ಒಂದು ಚೆಕ್ ಕೊಡುವ. ಸ್ಟಾರ್ಟ್. ನೆಕ್ಸ್ಟ್ ಸಾಂಗ್. ನೀನು ಯಾರು ಹಿಡ್ಕೊ ಬಾದನ. ನೆಕ್ಸ್ಟ್ ಸಾಂಗ್ ಭಜನೆ ಪದ. ಸರಿ, 1 2 3 music start. ನಿನಗೆ ಕಾಣಿಸು ಹ್ಯಾಂಡ್ಸ್ ಸಪೋರ್ಟ್ ಮಾಡು. ನಾ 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 ಬಂದು ಬಂದು ನೀನ್ ಹಗಲಿ ಮುಚ್ಚಬೇಕು ನೀನು. ಯಾವ ಈ ಹಾಡ ಹಾಡ. ಹಾ.
ಇದು ಹಾಡೋದಾತ, ಇದ್ರ ಭಜನಿ ಪದ ಅಂತ ಅನ್ಸವಲ್ದ, ಕೋಳಿ ತತ್ತಿಟ್ಟಂಗಿತ್ತದು.
ಆಕೆಗೆ ಕೋಳಿ ತಟ್ಟಿ ಹೊಡೆದು ಈಕೆ ಯಾವಾಗ ನೋಡಕ್ ಹೋದ್ಲು? ಅಲ್ಲ, ಕೋಳಿ ತಟ್ಟಿ ಹೊಡೆದಿಕ್ಕೆ ಯಾರು? ಅಲ್ಲ, ಕೋಳಿ ತಟ್ಟಿ ಹೊಡೆದು ನೋಡುದು ಬೇಕಾದ್ರೆ ಹುಂಜ ಒಂದ ನೋಡ್ತೈತೆ. ಈಕೆ ಯಾವಾಗ ನೋಡಕ್ ಹೋದ್ಲು? ಯಾವ ಬರುತ್ತೆ ಕೋಳಿ ತಟ್ಟಿ ಹೊಡೆದು? ಅದಕ್ಕೆ ಕರೆಕ್ಟ್ ಇದ್ದಿಲ್ಲ. ಚಾಲಿಸು. ತಡಿ, ಈಗ ನಮ್ಮ ತಾಯಿಂದ ಊರ ಮಂದಿ ಬಾಳ ಮಂದಿ ಕುಂತೀರಿ. ಯವ್ವ, ಮೊನ್ನೆ 9 ದಿವಸ ನವರಾತ್ರಿ ಉತ್ಸವ ಇತ್ತಲ್ಲ ಯವ್ವ. ಹೋಗಿ ಬಂದಿದ್ರೆ ಆರೇಡ ಸುತ್ತ ಹಾಕಿರವ್ವ. ಒಂದ್ ದಿವಸ ನಿಮ್ ದೇವ್ರ ಕಂಡಾನು? ನಿಮ್ಮ ಕಂಡಾನ ದೇವ್ರ? ಹಾ ಸರ್, ಮೈಕ್ ಕೊಡ್ರಿಲ್ಲ. ಹಾ, ದೇವ್ರ ಕಂಡ ನಿಮ್ಗ?
ಹೌದ್, ನಾವು ಮಾಡೋ ಭಕ್ತಿಯೊಳಗ ನಮಗ್ ದೇವ್ರ ಕಂಡಾನ.
ನಿಮ್ಮ ಮಾಡೋ ಭಕ್ತಿ ಒಳಗೆ ನಿಮ್ಮ ದೇವ್ರ ಕಂಡ, ಅದು ನಮ್ಮ ಕಂಡಾನ ಕೇಳು.
ಗಟರ ದಂಡೆ ಕಾಣಿಸ್ತಾನ ನನಗ.
ಗಟಾರಲ್ಲ, ನಮ್ಮ ದೇವ್ರ ಹೆಂಗ ಕಾಣ್ತಾನಪ್ಪ ಅಂತ ನೈಂಟಿ ಹೊಡೆದು ಕುಂತ್ರ ಸಾಕ.
ಅದ 90 ಅಲ್ಲ, 90 ಹೊಡೆದು ಕಂಬ ಇರ್ತಾವಲ್ಲ, ಕರೆಂಟ್ ಹಿಡಿ ವಯರ್ ಕಾಣ್ತಾನ.
ಅಲ್ಲ, ನೈಂಟಿ ಹೊಡೆದು ಕುಂತ್ರ ಸಾಕ ಮಗಳ ಮತ್ತೇನ್ ಬೇಕಂತ ಬಂದು ಕೇಳೋರು ನಮ್ಮ ದೇವ್ರು. ಹೌದು ಕಾಕ, ಕರೆಕ್ಟ್ ಇದಿಲ್ಲ? ಚಾಡಿಸು
ಅಲ್ಲ
ಹೆಚ್ಚಾಗೈತೆ, ಅಲ್ಲೇ ಹಿಡ್ಬೇಕು, ಒಂದು ಅರ್ಧ ತಾಸು ಹಿಡ್ಕೋ, ಕರೆಕ್ಟ್ ಐತಿ. ಈ ಹಾಡು ಅಣ್ಣ, ಈ ಹಾಡು ಬೇರೆ ಇನ್ನೊಂದು ಇಂಪಾರ್ಟೆಂಟ್ ಹಾಡು ಐತಿ.
ಅಲ್ಲ.
ಏನಪ್ಪಾ ಅಂತಂದ್ರ ಹತ್ತು ಲಕ್ಷ ಕೊಟ್ಟು ಕೇಳಿ ನಿಮ್ಗೂ ಬರ್ತೈತಿ. ಈ ಹಾಡನ್ನ ಹೋಗಿ ಯಾರು ಕಿಸ್ ಕೊಡ್ತಾರ ಹಂಗ ಹೋಗಿ ಇವ್ರು ಕಿಸ್ ಕೊಡ್ಬೇಕು. ನೀ ಎಟ್ ಬರ್ಬೇಕು ಕಾಕ, ಕ್ಯಾಮ್ರಾ ಹಿಡ್ಕೊಂಡ್ಬಿಟ್ಟೆ ಚಾಚ್ ನೈ ಆಚೆ. ಈ ಹಾಡಿನ ಯಾರು ಹೋಗಿ ಕಿಸ್ ಕೊಡ್ತಾ ಹಂಗ ಹೋಗಿ ಕಿಸ್ ಕೊಡೋ ಸಪೋರ್ಟ್ ಅದ್ರ ಅವ್ನು ಮುಚ್ಚರು ಮುಚ್ಚರು ಅವನು. ಸಾಂಗ್ ನೆಕ್ಸ್ಟ್ ಸಾಂಗ್ ಪ್ಲೇ. ಇನ್ನೊಂದು ಸಾಂಗ್ ಐತಿ. ನೀ ಏನ್ ಅದೇ ಲಾಕ್ ಮಾಡತ್ತಿಲ್ಲ ನಿಂಗೆ ಬೇಡ ಏನ? ಹಾ, ಈ ಸಾಂಗ್ ಇಂಪಾರ್ಟೆಂಟ್ ಐತಿ. Start, 1 2 3 music start. ಏ ಮ್ಯೂಸಿಕ್ ಬಂದ್ ಮಾಡಿದ್ರೆ ಯಾರ ಗಟ್ಟಿ ಬರ್ಲಿ ಅಲ್ಲ, ನಾವು ಹೋಗಿ ಕಿಸ್ ಕೊಡ್ಬೇಕಂದ್ರೆ ಮೊದಲು ನನ್ನ ಗಲ ಕಡ್ದವು ಅಲ್ಲೋ ಕಾಕ. ಇರೋ ಮೂರ ಹಲ್ಲದಾರ ನೀನು ಏನೇನು ಮನಿ ಬರ್ಗೆಟ್ಟಿ ಬಾ ಕಾಕ. ಈ ಹಾಡಿಗೆ ನೀವು ಕಿಸ್ ಕೊಡ್ಬೇಕು. ಯಾರು ಕೊಡ್ತಾರೆ? ಒಂದು ನಾಲ್ಕು ಮಂದಿ ಹ್ಯಾಂಚ್ ಬೇಕ್ರ ಹ್ಯಾಂಚ್ ಅನ್ನ ಕೊಡ್ದೆ ಮಾತಾಡ.
ನಾನು ನಿನಗೆ ಕೊಡ್ಲಿ, ಯಾರು ಕೊಡ್ಲ?
ಯಾರು ಕೊಟ್ಟು ಬಂದಿವಿ.
ಬಾಡನ್ ಮಗನ, ನಾನು ನಿನಗೆ ಯಾರು ಕೊಡ್ತಾನೆ? ಎಲ್ಲ ಅಲ್ಲಿ ಕೊಡಕ.
ಏನ್ ಬರ್ಗೆಟ್ಟ ನಮ್ಮ ಮಾವ, ಮನ್ಯಾಗ ಹೆಂಡತಿ ಮಕ್ಕಳಿಲ್ಲ ನಿನಗ? ಎಲ್ಲ ಬಿಟ್ಟ ಅವಳು ನನ್ನ ತಲೆ ಕಡ್ದು ಹೋದವು. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಏನಾರು ತಪ್ಪು ಆಡ್ಕೊಂಡ್ರೆ ಕ್ಷಮಿಸ್ರಿ. Thanks ರೀ ಅಣ್ಣ. ದಯವಿಟ್ಟು ಹೇಳ್ತೇನೆ ರೀ, ನಾ ಹಾವೇರಿ ಜಿಲ್ಲೆ ಒಳಗೆ ನಾಲ್ಕೈದು ಸಲ ಬಂದಿರ್ಬೋದ. ಆದ್ರೆ ಇಷ್ಟು ಇಷ್ಟು ಮೆಟ್ಟಿಗೆ ನಾ ಬೆಳೆಯಕ ಕಾರಣ ಎಣ್ಣೆ ಸೋಡ್ದ ಎಲ್ಲ ಮುಚ್ಚಿರೋಣ. ಇಲ್ಲಿ ಯಾಕೋ ಇರಾಕತ್ತಲ್ಲ ಮಾವ, ಮಾತಾಡಕತ್ತ ನಿಮಗೆ. ಏನಪ್ಪಾ ಅಂತಂದ್ರೆ ಇಷ್ಟು ಇಷ್ಟ ದಿವಸ ಒಂದೊಂದು ಕಾರ್ಯಕ್ರಮ ಮಾಡತ್ತೀನಿ, ಒಂದ್ ದಿವಸ ನಾ ಖಾಲಿ ಎಲ್ಲ ಕಾರ್ಯಕ್ರಮ ಮಾಡತ್ತೀನಿ ಅಂತಂದ್ರ ಇವ್ರು ಅಷ್ಟು ಸಾಕ್ಷಿದಾರ ಇಲ್ಲದಾರ. ಅದಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿಯ ಗುರುಗಳ ಗೋಪಾಲ್ ಉದಾರ್ ಸರ್ ಬಹಳ ಸಪೋರ್ಟ್ ಮಾಡ್ಯಾರ. ನಾ ಒಂದ್ ದಿವಸ ನಾ ಇವತ್ತು ಖಾಲಿ ಇಲ್ಲಪ್ಪ ಅಂದ್ರೆ ಅವರ ಕಾರಣ. ನಮ್ಮಂತ ಕಲಾವಿದರು ನೀವು ಎಲ್ಲಾರು ಯಾವ್ದಾರು ಮೂಲೆ ಇದ್ರೆ ಕಲಾವಿದರು ಸಣ್ಣ ಸಣ್ಣ ಮಕ್ಕಳ ಮನ್ಯಾಗ ಬೆಳಕತ್ತಾರ ತೊಗೊಂಬಂದ್ ಬಿಡ್ರಿ, ಅವ್ರು ಬೆಳೆಸೋ ಜವಾಬ್ದಾರಿ ಅವ್ರದ್ದು ಐತಿ ಅಣ್ಣ. ಸಪೋರ್ಟ್ ಮಾಡ್ಯಾರ ಎಲ್ಲರಿಗೂ. ಎಲ್ಲರಿಗೂ ಧನ್ಯವಾದ. Thank you.
Thank you, thank you. So ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು. ಒಳ್ಳೆ.